ಓ ಬಂಗಾರ, ಎಲ್ಲಿ ಹೋಗ್ಬೇಡ, ಸುಮ್ಮನೆ ಇರು. ಪಪ್ಪ ಅಂದ್ಯಾ ಬಂಗಾರಿ? ಅಯ್ಯೋ, ಎಷ್ಟು ಖುಷಿ ಆಯ್ತು ನನಗೆ. ನನಗೆ ಪಪ್ಪ ಅಂದ್ಲು ನನ್ನ ಮಗಳು. ರೇಣು, ರೇಣು ಬಾಯಿಲೆ.
ಏನ್ರಿ?
ನೋಡ್ರಿ ರೇಣು, ನನ್ನ ಮಗಳು ನನಗೆ ಪಪ್ಪ ಅಂದ್ಲು. ನಂಗೆ ಇವತ್ತು ಭಾಳ ಖುಷಿ ಆಗೈತಿ. ಇವತ್ತು ಜಾಮೂನ್ ಮಾಡ್ತಿ?
ಹ್ಞೂ, ಮಾಡ್ತೀನಿ ರೀ.
ರೇಣು, ಮತ್ತು ನಾನು ಮೊನ್ನೆ ನಿನಗೆ ಡಿಗ್ರಿ ಕಂಪ್ಲೀಟ್ ಮಾಡಂತೇಳಿ ಹೇಳಿದ್ದೆ. ಮತ್ತು ಅವ್ನು ಇವನ್ ತಂದು ಕೊಟ್ಟಿದ್ದೆ, ಫಾರ್ಮ್ ಫಿಲ್ ಮಾಡಂತೇಳಿ, ಮಾಡಿದ್ದೇನೆ?
ಅದು
ಅದು ಇಲ್ಲ ಇದು ಇಲ್ಲ, ಕುತ್ಕೊಂಡು ಓದು. ಹಾಂ, ಅಟ್ಲೀಸ್ಟ್ ಒಂದು ಡಿಗ್ರಿನಾರ ಮಾಡ್ಕೊ.
ಹ್ಞೂ.
ನಿಂದ ನೋಡಪ್ಪ ಮಾವ, ಹಾಂ ಆರಾಮ್ ನೋಡಪ್ಪ. ಸ್ವರ್ಗಕ್ಕೆ ಮೂರಿಗೆ ಏನು ನೋಡು ನಮ್ಮ ಮಾವಗ. ನಮ್ಮ ಅಕ್ಕ ಕಮ್ ಕಮ್ಮಂದು ಬೇಸಿ ಹಾಕಳ, ತಿಂದ ತಿಂದ ಗುಂಡಗಾಯ್ಬಿಟ್ಟ ನಮ್ಮ ಮಾವ. ಮೊದ್ಲೇಕ ಸೊಣಕಲ್ ಕೊಡ್ಡೇಗಿದ್ದ, ಈಗ ನೋಡು ಹುಮ್ಮಸ್ಸಿಗೆ ಮೈ ಬಂದ್ಬಿಟ್ಟತಿ ನಮ್ಮ ಮಾವಗ. ಆಕ ಹಂಗ ಕಮ್ ಕಮ್ಮಂದು ಮಾಡಿ ಮಾಡಿ ಹಾಕಳ, ತಿಂದ ತಿಂದ ಗುಂಡಗಾಯ್ಬಿಟ್ಟನ.
ಏ ಬಾಯಿ ಬಡ್ಕಿ ಬಂದೆ ನೀನು? ಬಾಯಿ ಒಟ್ಟ ಸುಮ್ಮಿರಂಗಿಲ್ಲ ನಿಂದು. ಅದು ಹೆಂಗೆ ತಡ್ಕೊಂಡಿರ್ತಾನ ನಿನ್ನ ಗಂಡ? ಮೂರು ಹೊತ್ತು ಒಟ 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 ಅಂತಿರ್ತಿಯಲ್ಲ.
ಹ್ಞೂ ಏನು ನಿನ್ ಬಾಯಿ ಜಿಗಟ್ ಪಟ್ಟಿ ಹಾಕೊಂಡ್ ಕುಂತಿರ್ತಿ ನೀನು? ಮೂರು ಹೊತ್ತು ಒಟ ಒಟನ ಅಂತಿರ್ತೀಯ.
<laughs> ನೀವಿಬ್ರು ಮಾತಾಡ್ತೀರಿ, ಚಾ ಮಾಡ್ಕೊಂಬರ್ತೀನಂತ.
ಅಕ್ಕ, ನಾನು ನೀನು ಕೂಡ ಮಾತಾಡಕಂತ ಬಂದೀನಿ. ಇವನ್ ಕೂಡ ಏನು ಮಾತಾಡೋದು?
ಏನು ಹೇಳ?
ಅದು ಇಲ್ಲೇ ಮನೆಯಿಂದ ತುಂಬ ದೂರ ಆಗಂಗಿಲ್ಲ, ರಾಜಸ್ಥಾನಿ ಸೇಲ್ ಬಂದೈತಿ. ಅಲ್ಲೇನೋ ಸೆರಾಮಿಕ್ ಐಟಮ್ಸ್ ಎಲ್ಲ ಚಂದ ಅದಾವಂತಕ್ಕ. ಹಂಗೆ ಟೆರಕೋಟ ಎಲ್ಲ ಜ್ಯುವೆಲರಿ ಭಾಳ ಚಂದ ಅದಾವಂತ. ಅದಕ್ಕೆ ಹೋಗ್ಬರೋಣ. ಟಾಪ್ಸ್ ಎಲ್ಲ ಭಾರಿ ಮಸ್ತ್ ಅದಾವಂತಕ್ಕ. ಆಮೇಲೆ ರೀಸನೇಬಲ್ ರೇಟ್ನಾಗೂ ಅದಾವಂತ.
ಒಟ್ಟ ಗಂಡನ ಜೇಬಿಗೆ ಕತ್ರಿ ಹಾಕೋದ ಕೆಲಸ ಅಲ್ಲ ನಿಂದು.
ಮಾವ, ನಿಮ್ಮ ಮನೆ ಬರ್ಬೇಕಾದ್ರೆ ಒಂದು ಜಿಗಿಟ್ ಪಟ್ಟಿ ತರ್ತೀನಿ, ಬಾಯಿಗೆ ಹಚ್ಚಿ ಬಿಡ್ತೀನಿ. ಏನೋ ಹೆಣ್ಮಕ್ಳು ಹೆಣ್ಮಕ್ಳು ಮಾತಾಡ್ತಿರ್ತಾರ, ಎಲ್ಲದ್ರಾಗೂ ನೋಡು ಮಾತಾಡ್ಬಿಡ್ತಾನ. ನೀ ಸುಮ್ ಕುಂದ್ರ ಮಾಮ, ನಾ ಅಕ್ಕನ್ ಕೂಡ ಮಾತಾಡಕತ್ತಿಲ್ಲೇನ?
ಹ್ಞೂ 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 ಆತು ಆತು, ಮಾತಾಡ್ಕೊರಿ ಮಾತಾಡ್ಕೊರಿ.
ಹಾಂ, ಎಲ್ಲಿಗೆ ಬಿಟ್ನೆಲ್ಲ. ಹಾಂ ಅಕ್ಕ, ಹೋಗ್ಬರೋಣ. ಇಲ್ಲಿ ವಾಕೇಬಲ್ ಡಿಸ್ಟೆನ್ಸ್ ಐತಿ, ಹೋಗ್ಬರೋಣ ನಡಿ.
ನೀ ಹೋಗ್ಬಾ, ನಾನು ಒಲ್ಲೆ.
ಮೂರು ಹೊತ್ತು ಮನ್ಯಾಗ ಇರ್ತಿ, ಬಾ ಅಕ್ಕ, ಹೊರಗಡೆ ಹೋಗ್ಬರೋನು. ಬಂದಾಗಿಂದ ನೀನು ಒಟ್ಟ ಹೊರಗೆ ಬಂದೇ ಇಲ್ಲ, ಬಾ ಹೋಗ್ಬರೋನು.
ಹ್ಞೂ, ಪಾಪು ಅದಳ, ಮತ್ತು ಹೊರಗೆ ತಂಪೊಂದೈತಿ, ಮತ್ತು ಕೋಲ್ಡ್ ಅದ ಆಗತ್ತೆ, ಬ್ಯಾಡ, ನೀ ಹೋಗ್ಬಾ.
ಮನ್ಯಾಗ ಮಾಮ ಅದನಲ್ಲ, ಪಾಪ ನೋಡ್ಕೊಂತ ಸುಮ್ಮಿರು, ಬಾ ಹೋಗ್ಬರೋಣ ನಾವು. ಬರೀ ಮೂರು ಹೊತ್ತು ಮನಿ ದಗದ ಮಾಡಿ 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 ಬೇಸರಾಗಿದಂಗಿಲ್ಲ, ಬಾ ಹೋಗ್ಬರೋಣ.
ಇಲ್ಲ ಇಲ್ಲ, ನೀ ಹೋಗ್ಬಾ. ಅಷ್ಟಕ್ಕೂ ನಾ ಏನು ತೊಗೊಳೋದು ಇಲ್ಲನೂ ಇಲ್ಲ, ನೀ ಹೋಗ್ಬಾ. ಸುಮ್ಮನೆ ಎದಕ್ಕೆ ಅಡ್ಡಾಡ್ಕೊಂಡು ಹೋಗ್ಬರ್ಬೇಕಲ್ವಾ?
ರೇಣು, ಪಾಪುನ ನಾನು ಎತ್ಕೋತೀನಂತ, ನಾ ಎಲ್ಲ ನೋಡ್ಕೋತೀನಿ, ನೀವು ಹೋಗಿ ಬರೋ ಗಾಯತ್ರಿ ಕೂಡ.
ಸುಮ್ಮನೆ ಪಾಲ್ತು ಎದಕ್ಕೆ ಅಡ್ಡಾಡ್ಬೇಕು? ಬೇಡ ಬೇಡ, ನಿಮ್ದು ಕೆಲಸ ಇರ್ತೈತಿ, ನೀವು ಮಾಡ್ಕೊಡ್ರಿ, ಸುಮ್ಮನೆ ಇರಂಗಿಲ್ಲ. ನಂದೇನು ಅಷ್ಟಕ್ಕೂ ತೊಗೊಳೋದಿಲ್ಲ, ನಂಗೆ ಇಷ್ಟ ಇಲ್ಲ, ನಾ ಹೋಗಂಗಿಲ್ಲ.
ಇಲ್ಲ ಇಲ್ಲ, ಹೋಗ್ಬಾ, ನಾ ಪಾಪುನ ಎತ್ಕೋತೀನಿ. ಮೂರು ಹೊತ್ತು ಮನ್ಯಾಗ ಕೂತ್ಕೊಂಡ್ರೆ ನಿನಗೂ ಬೇಸರ ಆಗಂಗಿಲ್ಲ. ಹೊರಗಿನ ಪ್ರಪಂಚ ನೋಡಬೇಕು. ಬರೀ ಮೂರು ಹೊತ್ತು ಮನ್ಯಾಗ ಕುಂತ್ರೆ ಹೆಂಗೆ ರೇಣು?
ಇದು ಒಂದು ಮಾತ್ರ ಕರೆಕ್ಟಾಗಿ ಹೇಳಿದ್ ನೋಡಿ ನಮ್ಮ ಮಾಮ. ಹೌದಕ್ಕ, ಮಾಮ ಹೇಳೋದು ಕರೆ ಐತಿ. ಬಾ ಹೊರಗಡೆ ಹೋಗ್ಬರೋನು. ನೀ ಏನೂ ತಗೊಳೋದು ಬೇಡ, ನಾನು ಕೂಡಾದ್ರೂ ಬಾ ಹೋಗ್ಬರೋನು.
ಅದು
ಅಯ್ಯೋ ನೀ ಹಂಗ ಬಾ. ಏ ಮಾವ, ನೀನ್ ಹೆಂಡತಿನ ಕರ್ಕೊಂಡು ಹೋಗ್ತೀನಿ ನೋಡು, ನೀನ್ ಪಾಪನ್ನ ಎತ್ಕೋ. ಹಾ, ಅಳಸ್ಬೇಡಕಿನ.
ನನ್ನ ಮಗಳನ್ನ ಹೆಂಗೆ ನೋಡ್ಕೋಬೇಕು ಅನ್ನೋ ಗೊತ್ತೈತಿ, ನೀವು ಹೋಗಿ ಸುಮ್ಮನೆ.
ಅದು
ಏ ಅದು ಇಲ್ಲ ಇದು ಇಲ್ಲ, ಸುಮ್ಮನೆ ಬಾಕ ನೀನು.
ಒಂದೆರಡು ನಿಮಿಷ ವೇಟ್ ಮಾಡ, ಪಾಪುಗ ಹಾಲು ಕಾಯಿಸಿ ಇಟ್ಟು ಬರ್ತೀನಿ.
ಹ್ಞೂ ಆಯ್ತಾ.
ನನ್ನ ಕೂಡ ಹೊರಗೆಲ್ಲರ ಹೋಗುಂಬಾ ಅಂತಂದ್ರೆ ಒಲ್ಲೆ ಅಂತಾರ, ಪಾಪು ಸಾಂದೈತೆ ಅಂತಾರ. ನೀನಾರ ಹೊರಗೆ ಕರ್ಕೊಂಡು ಹೊಂಟಿಲ್ಲ, ಸಾಕು ಬಿಡು. ನೀನು ಕೂಡ ಬರಕ್ಕೆ ಒಪ್ಕೊಂಡ್ರಲ್ಲ.
ಮಾವ, ಅಕ್ಕಗ ಸ್ವಲ್ಪ ಸಮಯ ಬೇಕು ಹೊಂದ್ಕೊಳಕ.
ಹ್ಞೂ, ನನಗೂ ಎಲ್ಲ ಅರ್ಥ ಆಗುತ್ತೆ. ಅಂದಂಗೆ ಅಣ್ಣಗೆ ಫೋನ್ ಮಾಡಿದ್ ನಾನು, ಅತ್ತಿ ಎಲ್ಲಿ ಹೋಗ್ಯಾಳಂತ ನೋಡು.
ಯಾರು ನಮ್ಮವನ ಅಲ್ಲಿ ಹೋಗ್ಯಾಳ?
ಹ್ಞೂ, ಅಲ್ಲಿ ಹೋಗ್ಯಾಳಂತ.
ಎದಕ್ಕೆ ಹೋದ್ಲಂತ ನನಗೆ ಗೊತ್ತೈತಿ. ಆಕೆ ಏನ ಚಲೋದಕ್ಕಂಕರು ಹೋಗಿರಂಗಿಲ್ಲ ನಮ್ಮವ್ವ, ಏನಾರ ಕಿಡ್ಡಿ ಇಡಾಕಂತ ಹೋಗಿರ್ತಾಳ. ಅಲ್ಲಿ ಎದಕ್ಕೆ ಹೋಗ್ಬೇಕಂತೀನಿ ನಾನು.
ಮಾವ ಏನ ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕ್ಯಾನಂತ, ಅದಕ್ಕೆ ಹೋಗಾಳಂತ. ಮತ್ತು ನಾನು ಒಬ್ಬಾಕಿ ಇದ್ದೇನು ಮಾಡಲಿ ಅಂಥೇಳಿ ಹೋಗ್ಯಾಳಂತ. ನಿಮ್ಮ ಅಣ್ಣನೂ ಮಂಗಳೂರು ದುಡಿಯಕ್ಕೆ ಹೋಗ್ಯಾನಂತ.
ಆಕೆ ಬುದ್ಧಿ ನಿನಗೆ ಗೊತ್ತಿಲ್ಲ ಮಾವ, ಬರೇ ಕಿಡ್ಡಿ ಇಡ್ತಾಳ ನಮ್ಮವ್ವ. ಈಗ ಅಲ್ಲಿ ಹೋಗಿ ಏನು ಅವಾಂತರ ಮಾಡಿ ಬರ್ತಾಳೆ ಏನಂತೀನಿ ನಾನು. ಮಾಮಗ ಅಕ್ಕಗ ಹುಷಾರಿಂದ ಇರು ಅಂತ ಹೇಳು. ಯಾಕಂದ್ರ ನಿನ್ನ ಮದ್ವೆ ಮಾಡ್ಸಕ ಕಾರಣನ ಪಾರ್ವಕ್ಕ ಅಂತ ಹೇಳಿ ಅಂತಂದಾರ. ಈಗ ಪಾರ್ವಕ್ಕನ ಮ್ಯಾಗ ಸೀಟ್ ಇಟ್ಕೊಂಡು ಕುಂತ್ಬಿಟ್ಟಾಳ ನಮ್ಮವ್ವ, ಅದಕ್ಕೆ ಹೋಗ್ಯಾಳಕಿ. ಪಾರ್ವಕ್ಕಗ ಒಂದಿಟ್ಟು ತಿಳಿಸಿ ಹೇಳ್ಬೇಕು. ಆಕಿ ಪಾರ್ವಕ್ಕ ಲಗುನ ಹರಿದ್ ಮಾತಾಡಂಗಿಲ್ಲ ಆಕಿ, ಏನಾರ ಒಂದು ಕಿಡ್ಡಿ ಇಟ್ಟ ಬರ್ತಾಳ ನಮ್ಮವ್ವ.
ಪಾಪ ಎಲ್ಲರ ಕಡೆಯಿಂದ ವೈನಿ ಅನ್ಸ್ಕೊಂಡು ಹಂಗಾತ್ ನೋಡು.
ನಾನು ರೆಡಿ ಆದೆ ಗಾಯತ್ರಿ, ಹೋಗ್ಬರೋಣ. ನಿಮ್ಗೆ ವರ್ಕ್ ಮಾಡಕ್ಕೆ ತೊಂದರೆ ಆಗತ್ತೇನು? ಸುಮ್ಮನೆ ಪಾಪನ ಕರ್ಕೊಂಡು ಹೋಗ್ತೀನಿ ಬಿಡ್ರಿ.
ಏನು ನನಗೇನು ತೊಂದರೆ ಇಲ್ಲ, ನೀವು ಆರಾಮಾಗಿ ಹೋಗಿ ಬರ್ರಿ. ನಂಗೆ ತೊಂದ್ರೆ ಗಿಂದ್ರಿ ಏನಿಲ್ಲ. ಆಕೆ ನನ್ನ ಕೂಡ ಚಂದಾಗಿ ಆಟ ಆಡ್ತಾಳೆ, ನೀವು ತಲೆ ಕೆಡಿಸ್ಕೋಬೇಡ್ರಿ, ಹೋರಿ. ನನ್ನ ಮಗಳನ್ನ ನಾ ಹೆಂಗೆ ನೋಡ್ಕೋಬೇಕು ಅನ್ನೋ ಗೊತ್ತೈತಿ. ಯಾಕೆ ನಿಮ್ಮ ಗಟ್ಟ ಜವಾಬ್ದಾರಿ ಐತಿನ, ನನ್ನ ಜವಾಬ್ದಾರಿ ಇಲ್ಲನ?
ಹಂಗಲ್ಲ, ಸುಮ್ಮನೆ ಆಕಿ ಕಿರಿಕಿರಿ ಮಾಡ್ತಾಳನ ಅಂತ. ಹಾಲನ್ನು ಕಾಯಿಸಿಟ್ಟಿನಿ, ಸ್ವಲ್ಪ ಅಳಾಕತ್ಲಂದ್ರೆ ಅದು ಹಾಲು ಅದು ಹಾಕೊಡ್ರಿ.
ಹ್ಞೂ ಸರಿ.
ಅಯ್ಯ ಸರಿ ಅಂತೇಳಿ ಹಂಗೆ ಫೋನ್ ಹಾಕಿದ್ರೆ ಕೊಡು ರೊಕ್ಕನ ಅಕ್ಕಗ.
ಓ, ನನ್ನ ತಲೆಯಾಗ ಬರಲಿಲ್ಲ, ತಡಿ. ನನ್ನ ಹತ್ರ ಅಮೌಂಟ್ ಇಲ್ಲ, ಕಾರ್ಡ್ ಕೊಡ್ತೀನಿ, ತೊಗೊಂಡು ಹೋಗ್ರಿ.
ಅಯ್ಯೋ ನನಗೇನು ಬೇಡ, ನನಗೆ ತಗೊಳುವಂಥದ್ದು ಏನೂ ಇಲ್ಲ. ಸುಮ್ಮನೆ ಗಾಯತ್ರಿ ಒತ್ತಾಯ ಮಾಡಿ ಕರಿಯಾಕತ್ತಾಳ ಅಂತ ಹೊಂಟೇನಿ ನಾನು. ಏ ಅಕ್ಕ, ಮಾಮ ಕಾರ್ಡ ಕೊಡ್ತೀನಿ ಅನ್ನಕತ್ತಾನ, ಸುಮ್ಮನೆ ಇಸ್ಕೊಂಡು ಯಾಕೆ ಬರ್ಬಾರ್ದವ ನೀನು?
ಇವ ಇವತ್ತ 4ಕ್ಕ ಎದ್ದು ಇಡೀ ಮನಿ ದಗದಾನ ಮಾಡಿ ಕುಂತೀವು. 7 ಅನ್ನತ್ತ ಬರ್ತೀವಿ ಅಂತಂದ್ರು, 9 ಆತು, ಇನ್ನೂ ಬರೋವಲ್ರು. ರೊಟ್ಟಿ ಮಿಷಿನ್ ತಗೊಂಡಿವ್ರು. ಅಯ್ಯವ್ವ, ನನ್ನ ಬ್ಯಾಡ ಮಾಡ್ತಾನ ಮಣಗಸಾಕ್ ಬಿಟ್ಟಿಲ್ಲವ ಯವ್ವ ನೀವು. ಅಯ್ಯವ್ವ, ಗಾಡಿ ತಿರ್ಲಿಕ್ಕಂದ್ರ ಬರೋಬ್ಬರಿ ಆಗಂಗಿಲ್ಲ. ಏ ರಸ್ಮವ್ವ, ಏನ್ ಆಕಳಿಸ್ತೀಯ? ಹೆಣ್ಣು ಮಕ್ಳು ಹಂಗತಿ ಆಕಳಿಸ್ಬಾರ್ದು. ಇವತ್ತು ನಮ್ಮ ರಾಧವ ಬೆಳ್ಳಿ ಬೆಳ್ತನ ಮಕ್ಕೊಂಡಂಗಿಲ್ರಿ ಅತ್ತಿಯಾರ. ಕರೆ ಹೇಳ್ಬೇಕಂದ್ರೆ ನಾನು ಗೊಟ್ಟ ನಿದ್ದಿನ ಬಂದಿಲ್ರಿ.
ಕೂತಾವ ಈಕೆ ವೈನಿ.
ಸುಮಿತ್ರಿ, ಕೈಯಾಗ ಬಾಸ್ಕೆಟ್ ಹಿಡ್ಕೊಂಡು ನೀ ಎಲ್ಲಿ ಹೊಂಟಿ ಮುಂಜೆ ಮುಂಜಾನೆ ಹೋತ? ಅಲ್ಲ, ಮಗ ನೋಡಿದ್ರ ರೊಟ್ಟಿ ಮಿಷನ್ ತರ್ತಾನ, ನೀ ನೋಡಿದ್ರೆ ಎಲ್ಲಿ ಹೊರಗೆ ಹೊಂಟಂಗದಿ ಎಲ್ಲೆಲ್ಲಿ?
ಅತ್ತಿ, ಪಡ್ಡು ಹಾಕಿದ್ನಲ್ಲ, ಅದಕ್ಕೆ ಒಂದಿಷ್ಟು ಪಾರವ್ರ ಮನೆಗೆ ಹೋಗಿ ಕೊಟ್ಟು ಬರೋಣ ಅಂತ, ಹಂಗ ಪೂಜೆಗೆ ಬಾರವ ಅಂತ ಹೇಳಿ ಬರೋಣ ಅಂತ ಹೊಂಟೀನಿ. ಅತ್ತಿ, ನಾ ಪಾರವ್ಗ ಹೇಳೀನಿ, ಇವತ್ತ ರಜಾ ತಗೋರವ ನೀನು, ಮತ್ತು ನಿಮ್ಮಣ್ಣ ಹಿಂಗೆ ರೊಟ್ಟಿ ಮಿಷಿನ್ ತರ್ತಾರ, ನೀನ ಪೂಜೆ ಮಾಡ್ಬೇಕು ಅಂತ ಹೇಳಿ ಹೇಳಿಯಾ ನೀನು? ನಾ ಹೇಳಿಲ್ಲ ಏನಂತ ಅನ್ಕೊಂಡು ಇವನ ಸ್ಪಡ್ ಕೊಟ್ಟು ನಾ ಕರ್ಕೊಂಬಂದ್ರ ಆತಾಕಿನ ಅಂತ ಹೊಂಟಿದ್ನಿವ. ಅತ್ತಿ, ನಾ ಬರೀ ಫೋನ್ ಹಚ್ಚೆ ಕರ್ದೀನಿ, ನಾನು ಬರ್ತೀನಿ ನೋಡ್ರಿ. ಇನ್ನು ಇವರು ಯಾವಾಗ ತೊಗೊಂಬರ್ತಾರೋ ಏನು. ನಡ್ರಿ, ನಾನು ಬರ್ತೀನಿ.
ಸುಮಿತ್ರಿ, ಅವ್ರ ಅತ್ತಿ ಮೊದ್ಲೇಕ ತಲೆ ಕೆಟ್ಟಿದ್ದೈತೆ ನಮ್ಮ ಪರವ್ರ ಅತ್ತಿ, ಏನಂದ್ರೂ ತಲೆ ಕೆಡಿಸ್ಕೋಬೇಡ್ರಿ. ಸುಮ್ಮನೆ ಗೋನ್ ಹಾಕಿ ಸುಮ್ ಬರ್ರಿ.
ಅಲ್ಲಮ್ಮ, ಯಾಕೆ ಸುಮ್ ಬರ್ಬೇಕಂತಿ?
ನೋಡುವ, ಎಲ್ಲದಕ್ಕೂ ಒಂದು ಹಂತ ಅಂತ ಐತಿ. ಈಗ ಹೊಸ ಬಿಸಿಯ, ಈಗ ದಡಗ್ಗ ಬಡಗ್ಗ ಎಲ್ಲ ಮಾತಾಡಕ್ಕೆ ಬರಂಗಿಲ್ಲ. ಎಲ್ಲದಕ್ಕೂ ಹೊತ್ತು ಗೊತ್ತು ಅಂತ ಐತಿವ ರಸ್ಮಕ್ಕ, ಹಂಗ ದಡ್ಡ ಬಡ್ಡ ದಡ್ಡ ಬಡ್ಡ ಮಾತಾಡಿ ಬರಬಾರ್ದು. ಈ ನಮ್ಮನ್ಯಾನ ಗಂಡ ಮಕ್ಕಳಿಗೆ ಒಟ್ಟ ಬುದ್ಧಿ ಇಲ್ಲ ನೋಡು. ತಿನ್ನೋದು ಹೊರಗೆ ಅಡ್ಡಾಡಕ್ ಹೋಗುದು, ಇಲ್ಲ ಹೊಲಕ್ಕೆ ಹೋಗಿ ಬಿಡ್ತಾವ. ಮನ್ಯಾಗ ಹೊಟ್ಟೆ ಇರಂಗಿಲ್ಲ ನೋಡಿ ಅವ. ಕಾಲಾಗಿನ ಚಕ್ರ ಕಟ್ಕೊಂಡಿದ್ದ ಅವನ ಮನ್ಯಾಗ ನಿಂದ್ರಕ್ ನಾಯಕಂತಾವ್. ಈ ನಮ್ಮ ಮುದುಕ ಇವನು ಮನ್ಯಾಗ ಇರಕ್ ನಾಯಕಂತಾನ. ಮದ್ಯಾಕ ಪೇಪರ್ ಓದ್ಕೊಂತ ಮನ್ಯಾಗ ಕುಂದಿರ್ತಿತ್ತು ಮುಂಜಾನೆ ಹೊತ್ತು. ಅವನು ಈಗ ನಿಂದ್ರವಲ್ ನೋಡು, ಅಗಸಿ ಕಟ್ಟಿಗೆ ಹೋಗಿ ಅಲ್ಲಿ ಪೇಪರ್ ಹಿಡ್ಕೊಂಡು ಹೋಗಿರ್ತಾನ ಬಗಲಾಗ, ಅಲ್ಲಿ ಅಗಸಿ ಕಟ್ಟಾಗ ಕುಂತು ಪೇಪರ್ ಓದಿ ಮನಿ ಬರ್ತಾನ.
ಈ ಅಮ್ಮ ಹಂಗಲ್ಲದು, ಇಲ್ಲಿ ಮನ್ಯಾಗಿದ್ರ ಏನಾರ ಹೇಳ್ತೀವಿ ನಾವು ಕೆಲಸನ ಅಂತ ಹಂಗತಿ ಹೊರಗೆ ಹೋಗ್ತಾರ ಅವರು. ಮಾವರ್ ಚಾಳಿನ ಈಗ ನಿಮ್ಮಮ್ಮ ಕಲ್ಕೊಂಡ್ ನಾನು ನೋಡ್ರಿ. ದಿನ ಮುಂಜಾನೆ ಹೊತ್ತು ವಾಕಿಂಗ್ ಹೋಗ್ತಾರ, ಅದು ಎಷ್ಟೊತ್ತು ಹೋಗ್ತಾರ ಅಂದ್ರೆ ಒಂದು 2-3 ತಾಸು ಹೋಗ್ಬಿಡ್ತಾರ. ಮನೆಗೆ ಬಂದು ಜಳಕ ಮಾಡಿ ನಾಷ್ಟ ತಿಂದಾರ ಹಂಗ ಮತ್ತೆ ಓಡಿ ಹೋಗ್ಬಿಡುದು. ಮಾತಾಡ್ಸತ್ ಸತಕರ ಪುರ್ಸತ್ತಿರ್ಬಾರ್ದು, ಹಂಗತಿ ಮಾಡ್ಕೊಂಡ್ಬಿಟ್ಟಾರ ನೋಡು.
ಓ ಗಂಡ್ಮಕ್ಳ ಚಟನ ಹಂಗ. ಎಲ್ಲಿ ಮಾತಾಡಕ ಟೈಮ್ ಕೊಟ್ವಿ ಅಂದ್ರೆ ಮತ್ತೆ ಒಂದು ಹೋಗಿ ಒಂಬತ್ತು ಮಾತಾಡ್ತಾರ, ಯಾಕೆ ಬೇಕು ಇವ್ರು ಕೂಡ ಮಾತಾಡೋದು ಬೇಡ ಅಂತೇಳಿ ಹಂಗತಿ ಮಾಡ್ತಾರೆ ರಾಧಾ ಅವರು.
ರಾಧವ ಬರ್ತೀಯ ಹಂಗದ್ರ? ಬಾ ಹೋಗ್ಬರುನು. ಹ್ಞೂ ಅತ್ತಿ, ಬಂತೋರ್ರಿ. <laughs> ಇವತ್ತು ವೈನಿ ರೊಟ್ಟಿ ಹಂಚ ಇಟ್ಟಿಲ್ಲ, ಯಾಕೆ ಗೊತ್ತನ? ರೊಟ್ಟಿ ಮಿಷನ್ ಬರ್ತೈತಿ, ಅದ್ರಾಗ ಒಂದಿಷ್ಟು ರೊಟ್ಟಿ ಮಾಡಿದ್ರ ಆತು ಅಂತೇಳಿ ಇವತ್ತು ರೊಟ್ಟಿನೂ ಮಾಡಿಲ್ಲ ನೋಡು ವೈನಿ.
<laughs> ಅವು ಮಧ್ಯಕ್ಕೆ ಇದನ್ನ ಮಾಡ್ಕೊಂತ ಬಂದಿಲ್ಲ, ರೂಢ ಇಲ್ಲ, ಅದಕ್ಕೆ ಬೇಸರ ಮಾಡ್ಕೊಂತಾವ. ಆದ್ರೂ ಏನೋ ಯಾಕಿರೋಲ್ದಕ್ಲೆ ಸರೋಜಿ ಹೊಂದ್ಕೊಂದ್ಲು. ನಾ ಎಲ್ಲಿ ಮೊದ್ಲೇಕಿನ ಗತೆ ಮಾಡ್ತಾಳಂತ ಮಾಡಿದ್ನವ, ಇಲ್ಲ ಪೂರ್ತಿ ಬದಲಾಗಿ ಹಾಕಿ.